ನಾನು ಕುಮಾರ್ ಪೂಜಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಕುರ್ತಕೋಟಿ, ಪ್ರಭಾರಿ ಎಡಿ, ತಾಲೂಕ್ ಪಂಚಾಯತ್ ಗದಗ. ಮೊದಲನೇದಾಗಿ ಇದಕ್ಕೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಮಾಡಬೇಕಂತ ಹೇಳಿ ನಿರ್ಧಾರ ಮಾಡಿ ಈ ಒಂದು ಗ್ರಂಥಾಲಯವನ್ನು ನಿರ್ಮಾಣ ಮಾಡಿರುವಂಥದ್ದು. ನಮ್ಮಲ್ಲಿ ಓದು ಬೆಳಕು ಕಾರ್ಯಕ್ರಮದಡಿ ಹದಿನೇಳು ನೂರ ಒಂದು ಹುಡುಗರು ಇಲ್ಲಿ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದ್ದಾರೆ. ನಮ್ಮ ಕುರ್ತಕೋಟಿ ಗ್ರಾಮ ಗದಗ ತಾಲೂಕಿನಲ್ಲಿ ಎರಡನೇ ಅತಿ ದೊಡ್ಡ ಗ್ರಾಮ. ಇಲ್ಲಿ ಸುಮಾರು ಹನ್ನೆರಡು ಸಾವಿರ ಜನಸಂಖ್ಯೆ ಇರುವಂಥ ಗ್ರಾಮ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅಂದರೆ ಪಿ ಯು ಎಲ್ ಕೆ ಜಿಲಿಂದ ಡಿಗ್ರಿವರೆಗೂ ಸಹಿತ ವಿವಿಧ ಹಂತದಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಜೊತೆಗೆ ಸಮೀಪವೇ ಗದಗ ಒಂದು ಜಿಲ್ಲಾ ಕೇಂದ್ರ ಇರುವುದರಿಂದ ಅಲ್ಲಿನೂ ಸಹಿತ ಕೆಲವೊಂದು ವಿದ್ಯಾರ್ಥಿಗಳು ಓದ್ಲಿಕ್ಕೆ ಹೋಗ್ತಾರೆ. ಅವರೆಲ್ಲರಿಗೂ ಸಹಿತ ಒಂದು ಓದಲಿಕ್ಕೆ ನಮ್ಮ ಒಂದು ಕುರ್ತಕೋಟಿ ಗ್ರಾಮದ ಅರಿವು ಕೇಂದ್ರ ಒಂದು ಮಾದರಿಯಾಗಿದೆ. ನಮ್ಮ ಕುರ್ತಕೋಟಿ ಗ್ರಾಮ ಪಂಚಾಯಿತಿಯ ಈ ಒಂದು ಅರಿವು ಕೇಂದ್ರವನ್ನು ನಾವು ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ರೂರ್ಬನ್ ಮಿಷನ್ ಯೋಜನೆಯಡಿ ಈ ಒಂದು ಕೇಂದ್ರವನ್ನು ನಾವು ಪ್ರಾರಂಭಿಸಿದ್ವಿ. ಈ ಒಂದು ಕಟ್ಟಡಕ್ಕೆ ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಹದಿನೈದನೇ ಹಣಕಾಸುದಡಿ ಆ ಪೇವರ್ಸ್ ಹಾಕಿದಿರ್ಬೋದು, ಜೊತೆಗೆ ಕಂಪೌಂಡ್ ವಾಲ್ ಕಟ್ಟುವುದಿರ್ಬೋದು, ಅದು ಇದಕ್ಕೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯವನ್ನು ನಾವು ಹದಿನೈದನೇ ಹಣಕಾಸು ಮತ್ತು ನಮ್ಮ ಗ್ರಾಮ ಪಂಚಾಯತಿ ನಿಧಿ ಖಾತೆಯಿಂದ ಅದನ್ನು ನಾವು ಮಾಡಿದ್ದು ಉಂಟು. ಗ್ರಾಮ ಪಂಚಾಯತಿ ಅರಿವು ಕೇಂದ್ರದಲ್ಲಿ ಒಟ್ಟು ನಾಲ್ಕು ಭಾಗಗಳನ್ನು ಮಾಡಿದ್ದೀವಿ. ಈ ಮೊದಲನೇದಾಗಿ ಎಡಕ್ಕೆ ಬಲಕ್ಕಿರುವುದು ಎರಡು ರೀಡಿಂಗ್ ರೂಮ್ಗಳು. ಒಂದು ಏನು ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಈ ಒಂದು ರೀಡಿಂಗ್ ರೂಮನ್ನು ಮಾಡಿರುವಂಥದ್ದು. ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವ ವಿದ್ಯಾರ್ಥಿಗಳು ಇಲ್ಲಿ ಬಂದು ಕುಳಿತು ತಮ್ಮ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಗಾಳಿ ಬೆಳಕಿನ ವ್ಯವಸ್ಥೆಗೆ ವಿಶಾಲವಾದ ಒಂದು ಕಿಟಕಿ ವ್ಯವಸ್ಥೆಯನ್ನು ನಾವು ಮಾಡಿದ್ದು ಮಾಡಿದ್ದೇವೆ. ಜೊತೆಗೆ ಈ ರ್ಯಾಕ್ನಲ್ಲಿ ಅವರಿಗೆ ಬೇಕಾಗಿರುವಂತಹ ಪುಸ್ತಕಗಳನ್ನು ಸಹಿತ ಇಡಲಿಕ್ಕೆ ರ್ಯಾಕ್ ವ್ಯವಸ್ಥೆಯನ್ನು, ಜೊತೆಗೆ ಟೇಬಲ್, ಚೇರು ಈ ರೀತಿ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಶಾ ಪ್ರಶಾಂತವಾದ ವಾತಾವರಣ ಇರುವಂತಹ ಈ ಒಂದು ಕೊಠಡಿಯಲ್ಲಿ ವಿದ್ಯಾರ್ಥಿಗಳು ಆರಾಮಾಗಿ ಕುತ್ಕೊಂಡು ಓದಲಿಕ್ಕೆ ಅನುಕೂಲವಾಗಿರುವಂಥದ್ದು. ಇಲ್ಲೂ ಸಹಿತ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಪುಸ್ತಕಗಳ ಒಂದು ವ್ಯವಸ್ಥೆಯನ್ನ ನಾವು ಮಾಡಿದ್ದೀವಿ. ಏನು ನಾವು ಬೇರೆ ಬೇರೆ ಪರೀಕ್ಷೆಗಳು, ಪಿ ಡಿ ಒ ಪರೀಕ್ಷೆ ಆಗಿರ್ಬೋದು, K S, I A S D S D ಈ ರೀತಿ ಬೇರೆ ಬೇರೆ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ತಯಾರು ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನಮ್ಮಲ್ಲಿ ಶಿಕ್ಷಣ ಫೌಂಡೇಶನ್, ಗ್ರಾಮ ಡಿಜಿ ವಿಕಸನ ಇದರ ವತಿಯಿಂದ ಬೆಲ್ ಸಂಸ್ಥೆಯ ಒಂದು ಸಹಯೋಗದಲ್ಲಿ ಒಂದು ಟಿವಿಯನ್ನು ಸಹಿತ ಪ್ರೊವೈಡ್ ಮಾಡಿದ್ದಾರೆ. ಅದು ಈ ಒಂದು ಗ್ರಂಥಾಲಯ ಒಂದು ರೀತಿ ಎಲ್ಲರ, ಯಾಕಂದ್ರೆ ಶಿಕ್ಷಣ ಫೌಂಡೇಶನ್ ಶಿಕ್ಷಣ ಮತ್ತು ಫೌಂಡೇಶನ್ ಮತ್ತು ಆ, ಡೆಲ್ ಸಂಸ್ಥೆಯ ಒಂದು ಸಹಯೋಗ ಜೊತೆಗೆ ನಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಆ, ಜೊತೆಗೆ ನಮ್ಮ ಆ, ಎಲ್ಲ ಸಾರ್ವಜನಿಕರ ಒಂದು ಸಹಕಾರದಿಂದ ಈ ಒಂದು ಗ್ರಂಥಾಲಯ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.